ವ್ಯಾಪಾರ ಮಾಡಂಗಿದ್ರೆ ಇಂಥವ್ರ ಹತ್ರ ಬಂದು ವ್ಯಾಪಾರ ಮಾಡಿ, ಸಣ್ಣ ಪುಟ್ಟ ವ್ಯಾಪಾರಿಗಳ ಹತ್ರ. ಇವರೇನು ಆಸ್ತಿ ಮಾಡ್ಬೇಕಂತ ವ್ಯಾಪಾರ ಮಾಡ್ತಿಲ್ಲ, ಯಾಕಂದ್ರೆ ಇವರು ತುಂಬಾನೇ ವಿಶೇಷತೆ. ಯಾಕೆ ವಿಶೇಷತೆ ಅಂತ ಕೇಳ್ಬೋದು. ಈ ದೊಡ್ಡವ್ರನ್ನ ಯಾರು ಬೇಕಾದ್ರೂ ಇಂಟರ್ವ್ಯೂ ಮಾಡ್ತಾರೆ, ಆದ್ರೆ ಸಣ್ಣ ಪುಟ್ಟ ಬೀದಿ ವ್ಯಾಪಾರಿಗಳನ್ನು ಇಂಟರ್ವ್ಯೂ ಮಾಡೋದು ನಾವೇ. ಯಾಕಂದ್ರೆ ಇದೇ ಬಿಸ್ನೆಸ್ ಮಾಡ್ತಾ ಇದ್ದೀರಾ? ಎಷ್ಟು ವ್ಯಾಪಾರ ಆಗುತ್ತೆ ದಿನ?
ದಿವಸ 2000, 2.5.
ಬಡವ್ರು ಸರ್, 5 ರೂಪಾಯಿ 10 ರೂಪಾಯಿ ಎಲ್ಲ ವ್ಯಾಪಾರ ಮಾಡ್ತಾರೆ ಸರ್. ಎಲ್ಲ ಯಾರಿಗೂ ಭೇದ ಭಾವ ಮಾಡಲ್ಲ. 5 ರೂಪಾಯಿ ಬಂದು ಕೇಳಿದ್ರು ಕೊಡ್ತಾರೆ ಸರ್. ಭಾಳ ದೂರ್ಲಿಂದ ಬಂದಾರ, 30-40 ವರ್ಷದಿಂದ ಇಲ್ಲೇ ಅದಾರ.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
Welcome back to Mr allrounder 17 YouTube channel. ನಾನು ನಿಮ್ಮ ಪ್ರೀತಿ ಸುಮಂತ್ ಅಲಿಯಾಸ್ ನವೀನ್ ಮಾತಾಡ್ತಾ ಇರೋದು. ಇವತ್ತು ನಾವು ಒಬ್ರು ಬೀದಿ ವ್ಯಾಪಾರಿಯನ್ನು ಇಂಟರ್ವ್ಯೂ ಮಾಡಕ್ ಬಂದಿದ್ದೀವಿ. ಯಾಕಂದ್ರೆ ಇವರು ತುಂಬಾನೇ ವಿಶೇಷತೆ. ಯಾಕೆ ವಿಶೇಷತೆ ಅಂತ ಕೇಳ್ಬೋದು, ಅದನ್ನ ಅವರಿಂದಾನೇ ಕೇಳ್ಬಿಡೋಣ. ಆಕ್ಚುಲಿ ದೊಡ್ಡವ್ರನ್ನ ಯಾರು ಬೇಕಾದ್ರೂ ಇಂಟರ್ವ್ಯೂ ಮಾಡ್ತಾರೆ, ಆದ್ರೆ ಸಣ್ಣ ಪುಟ್ಟ ಬೀದಿ ವ್ಯಾಪಾರಿಗಳನ್ನು ಇಂಟರ್ವ್ಯೂ ಮಾಡೋದು ನಾವೇ. ಯಾಕಂದ್ರೆ ನಾವು ಕೆಳಗಿಂದ ಬಂದವರು, ಇವರು ಇನ್ನು ಕೆಳಮಟ್ಟದಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೆ. ಒಂದು ವಿಶೇಷತೆ ಏನಂತ ಹೇಳಿದ್ನಲ್ವಾ, ಅದನ್ನ ಅವರಿಂದನೇ ಕೇಳ್ಕೊಂಬರೋಣ ಬನ್ನಿ. ನಿಮ್ಮ ಹೆಸರು?
ತೇಜರಾಜ್.
ಎಷ್ಟು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀರಾ?
ನಾವು ಇದು 40 ವರ್ಷ ಆಯ್ತು.
40 ವರ್ಷ. ಯಾವ ಊರಿಂದ? ನಿಮ್ದು ಯಾವ ಊರು?
ನಮ್ದು ರಾಜಸ್ಥಾನ.
ರಾಜಸ್ಥಾನದಿಂದ ಬಂದು ಇಲ್ಲಿಗೆ ಬಂದು ಎಷ್ಟು ದಿನ ಆಯ್ತು ರಾಜಸ್ಥಾನದಿಂದ?
ಇಲ್ಲಿಂದ ಬಂದು 40 ವರ್ಷ ಆಯ್ತು.
40 ವರ್ಷದಿಂದ ಇದೇ ಬಿಸ್ನೆಸ್ ಮಾಡ್ತಾ ಇದ್ದೀರಾ? ಎಷ್ಟು ವ್ಯಾಪಾರ ಆಗುತ್ತೆ ದಿನ?
ದಿವಸ 2000, 2.5.
ಎಷ್ಟು ಗಂಟೆ ಸ್ಟಾರ್ಟ್ ಮಾಡ್ತೀರಾ ಬೆಳಗ್ಗೆ?
ಮುಂಜಾನೆ 1:30.
ಒಂದು ಸ್ಟಾರ್ಟ್ ಮಾಡ್ತೀರಾ? ಮತ್ತೆ ನಿಮ್ಮ ಫ್ಯಾಮಿಲಿ ಎಲ್ಲ, ಮಕ್ಕಳು ಅವರೆಲ್ಲ?
ಫ್ಯಾಮಿಲಿ ಎಲ್ಲ ಇದೆ. ಮಕ್ಕಳು ಒಬ್ಬನ ಕಿರಾಣ ಅಂಗಡಿಯಾಗ ಅದಾನ, ಒಬ್ಬನ ಸಣ್ಣ ಮಗ ಹುಬ್ಬಳ್ಯಾಗ ಅದಾನ.
ಏನಾದ್ರು
ಇನ್ನೊಬ್ಬಂದ ಇದೇ ವ್ಯಾಪಾರ ಮಾಡಿದ್ ನಾವು ಇಬ್ರು, ದುಡ್ಡು ಮಗ ನಾನು ಇಬ್ರು.
ಮತ್ತೆ ಏನೇನು ಸಿಗುತ್ತೆ ನಿಮ್ಮ ಹತ್ರ?
ಅಲ್ಲ ಸ್ವೀಟು, ಖಾರ ಅವೆಲ್ಲ
ಎಲ್ಲ ನೀವೇ ಮಾಡೋದಾ?
ಹ್ಞೂ, ಅಲ್ಲ ನಾವೇ ಮಾಡಿದ್ವಿ ಮನೆ ಮನೆಗೆ.
ಇಲ್ಲಿ ಮನೇಲಿ ಮಾಡ್ತೀರಾ? ಏನೇನು ಸಿಗುತ್ತೆ ಅಲ್ಲಿ ಸ್ವೀಟ್ ಐಟಮ್ಸ್?
ನಮ್ಮದು ಸ್ವೀಟು, ಜಿಲೇಬಿ, ಬಾದುಷಾ, ಮೈಸೂರು ಪಾಕ್, ಲಡ್ಡು, ಶಂಕರಪೊಳಿ ಎಲ್ಲ ಸ್ವೀಟ್ ಸಿಗ್ತಾವೆ.
ಬಾದುಷಾ, ಲಡ್ಡು
ಮತ್ತು ಖಾರ ಐಟಮ್ ಎಲ್ಲ, ಬಟಾಣಿ, ಶೇಂಗಾ, ಕಡ್ಲಿಬೇಳೆ ಎಲ್ಲ ಐಟಮ್ ಇದೆ.
ಸರ್. ಇದೇ ಐಟಮ್ನ ಬೇಕ್ರಿಯಲ್ಲಿಟ್ಟು ಕೆಜಿ 300ರಿಂದ 400 ರೂಪಾಯಿ ಮಾಡ್ತಾರೆ ಸರ್. ಇವರು ಬಡವ್ರು ಸರ್, 5 ರೂಪಾಯಿ 10 ರೂಪಾಯಿ ಎಲ್ಲ ವ್ಯಾಪಾರ ಮಾಡ್ತಾರೆ ಸರ್. ಎಲ್ಲ ಯಾರಿಗೂ ಭೇದ ಭಾವ ಮಾಡಲ್ಲ. 5 ರೂಪಾಯಿ ಬಂದು ಕೇಳಿದ್ರು ಕೊಡ್ತಾರೆ ಸರ್. ಭಾಳ ದೂರ್ಲಿಂದ ಬಂದಾರ, 30-40 ವರ್ಷದಿಂದ ಇಲ್ಲೇ ಅದಾರ, ಇಲ್ಲೇ ಡೈಲಿ ವ್ಯಾಪಾರ ಮಾಡ್ತಾರೆ. ಬೆಳಿಗ್ಗೆ 1 ಗಂಟೆಗೆ ಬರ್ತಾರೆ ಸರ್, ರಾತ್ರಿ 9 ಗಂಟೆಗೆ ಹೋಗ್ತಾರೆ. 5 ರೂಪಾಯಿನ ಹಿಡಿದು 10 ರೂಪಾಯಿ 20 ರೂಪಾಯಿ ಎಲ್ಲ ಮಾಡ್ತಾರೆ ಸರ್. ಯಾರಿಗೂ ಇಲ್ಲ ಅನ್ನಲ್ಲ. ಬಡವರು ಬರ್ತಾರೆ ಸರ್, ಅವರಿಗೂ 2-3 ತೆಗೆದು ಕೊಡ್ತಾರೆ ಸರ್ ಎಲ್ಲ ಸರ್. ಯಾವ್ದಾರು ದೊಡ್ಡ ಆರ್ಡ್ರ್ ಇದ್ರೂ ಕೊಡ್ತಾರೆ. ಅಂತ ಇಂಥವ್ರು ಬಡವರು ಬರ್ತಾರೆ ಸರ್, ಅವರಿಗೂ ಇಲ್ಲ ಅನ್ನಲ್ಲ. ಸುಮ್ಮನೆ ಒಂದು 4-5 ಕೊಡ್ತಾರೆ ಸರ್ ತಿನ್ನೋಕೆ, ಯಾರಿಗೂ ಇಲ್ಲ ಅನ್ನಲ್ಲ ಸರ್.
ನೋಡಿದ್ರಲ್ಲ, ತೇಜ್ ರಾಜ್ ಅವರು ರಾಜಸ್ಥಾನದಿಂದ ಕರ್ನಾಟಕದಲ್ಲಿ ಬಂದ್ಬಿಟ್ಟು ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಆಕ್ಚುಲಿ ವ್ಯಾಪಾರ ಮಾಡಂಗಿದ್ರೆ ಇಂಥವ್ರ ಹತ್ರ ಬಂದು ವ್ಯಾಪಾರ ಮಾಡಿ, ಸಣ್ಣ ಪುಟ್ಟ ವ್ಯಾಪಾರಿಗಳ ಹತ್ರ. ಇವರೇನು ಆಸ್ತಿ ಮಾಡ್ಬೇಕಂತ ವ್ಯಾಪಾರ ಮಾಡ್ತಿಲ್ಲ, ಅವರ ಜೀವನ ನಡ್ಸೋಕೋಸ್ಕರ ಮಾಡ್ತಾ ಇದಾರೆ. ಅದ್ರ ಬೇರೆ ಇಲ್ಲಿ ಚಿಕ್ಕ ಮಕ್ಳಿಗೆ ಬಂದಾಗ 5 ರೂಪಾಯಿ, 2 ರೂಪಾಯಿ, 3 ರೂಪಾಯಿಗೆಲ್ಲ ಸ್ವಲ್ಪ ಸ್ವಲ್ಪ ಕೊಡ್ತಿರ್ತಾರೆ. ಅದೇ ಬೇಕ್ರಿಲಿ ಹೋದ್ರೆ ಯಾರು ಕೂಡ 2 ರೂಪಾಯಿ 3 ರೂಪಾಯಿಗೆ ಏನು ಕೊಡಲ್ಲ ಗುರು. ಅವ್ರ ಜೀವನ ನಡ್ಸೋಕೋಸ್ಕರ ವ್ಯಾಪಾರ ಮಾಡ್ತಾ ಇದಾರೆ. ಅದಕ್ಕೋಸ್ಕರ ಇವ್ರ ಹತ್ರ ವ್ಯಾಪಾರ ಮಾಡಿ ಬಂದು, ತಪ್ಪೇನಿಲ್ಲ. ಯಾರು ಸ್ಟ್ಯಾಂಡರ್ಡ್ ಆಗಿರಿ, ಇವ್ರು ಸ್ಟ್ಯಾಂಡರ್ಡ್ ಆಗಿಲ್ಲ ಆ ಥರ ಯೋಚನೆ ಮಾಡಬೇಡಿ. ನೋಡಿ, ಎಲ್ಲ ಗ್ಲಾಸ್ ಫಿಟ್ಟಿಂಗ್ ಇದೆ, ಗ್ಲಾಸ್ ಎಲ್ಲ ನೀಟಾಗಿ ಕ್ಲೀನ್ ಆಗಿ ಇದೆ. ಯಾವ ಬೇಕರಿಗೂ ಕಡಿಮೆ ಇಲ್ಲ ಗುರು. ಅಂದ್ರೆ ಇದೆಲ್ಲ ನ್ಯಾಚುರಲ್ ಆಗಿ ಮಾಡ್ತಾರೆ, ಅವ್ರ ಮನೆಯಲ್ಲ ಮಾಡ್ಕೊಂತಾರೆ. ಎಲ್ಲೂ ಕೂಡ ಪ್ಯಾಕ್ ಮಾಡಿದ್ದಾಗ್ಲಿ ಬೇರೆ ಕಡೆ ಮಾಡಿದ್ದಾಗ್ಲಿ ತಂದಿಡಲ್ಲ, ಅವರೇ ನ್ಯಾಚುರಲ್ ಆಗಿ ಮನೇಲ ಮಾಡ್ತಾರೆ. ಮನೇಲ ಮಾಡ್ತಾರಲ್ಲ, ಎಲ್ಲ ಮನೇಲ ಮಾಡ್ಕೊಂಡ್ಬಿಟ್ಟು ಬಂದ್ ಮಾರ್ತಾರೆ.
ಎಲ್ಲ ಮನೆ.
ಯಾವಾದ್ರೂ ಆರ್ಡರ್ ಇದ್ರೆ ಕೊಡ್ಬೋದು. ನೀವೆಲ್ಲೆಲ್ಲಿ ಇರ್ತೀರಾ? ಇಲ್ಲಿ ಮತ್ತೆ ಎಲ್ಲಿರ್ತೀರಾ?
ಬನಗಾರ್ಪೇಟೆ.
ಏನು ಸರ್, ತಾವುಂಚಿ
ಬನಗಾರ್ಪೇಟೆ.
ಬಣಗಾರ್ಪೇಟೆ, ತಾಯಿನ ಹತ್ರ ಇದೆ ಬಣಗಾರ್ಪೇಟೆ ಅಂದ್ಬಿಟ್ಟು, ಅಲ್ಲಿ ಇರ್ತಾರೆ.
ಮರದಿಂದ ಟ್ಯಾಗಿಸ್ವರೆಗೂ ಇರ್ತಾರೆ ಸರ್.
ಮತ್ತೆ ಟ್ಯಾಕೀಸ್ ಹತ್ರ ಸಿನಿಮಾ ಟ್ಯಾಕೀಸ್ ಇತ್ತು, ಕುಸುಮಾ ಥಿಯೇಟರ್ ಅಂತ ಮುಂಚೆ, ಅದು ಇವಾಗ ಥಿಯೇಟರ್ ಇಲ್ಲ, ಅದ್ರ ಮುಂದ್ಗಡೆ ಕೂಡ ಇರ್ತಾರೆ.
ಟ್ಯಾಗೀಸ್
ಬೇರೆ ಪಾಸ್ ಮೇರೆ.
ಏನಾದ್ರೂ ಸ್ವೀಟ್ ಆರ್ಡರ್ ಇದ್ರೆ ಏನೇನ್ ಆರ್ಡರ್ ಕೊಡ್ಬೋದು ನಿಮ್ಮ ಹತ್ರ?
ಸರ್, ಎಲ್ಲ ಪ್ರತಿಯೊಂದು ಸರ್, ಲಾಡು, ಜಿಲೇಬಿ, ಯಾವ ಸ್ವೀಟ್ ಬೇಕಾದ್ರೂ,
ಎಲ್ಲ ಪ್ರತಿ ಯಾವ ಸ್ವೀಟ್ ಬೇಕಾದ್ರೆ ಮಾಡಿ ಕೊಡ್ತೀವಿ.
ಯಾವ ಸ್ವೀಟ್ ಬೇಕಾದ್ರೂ ಇವ್ರ ಹತ್ರ ಆರ್ಡರ್ ಕೊಡ್ಬೋದು.
ಖಾರ, ಬಿಸ್ಕೆಟ್ ಹಾಕಿ.
ನಾನು ಹೇಳೋದೊಂದೇ, ಪ್ರಾಮಿಸ್ ಹೇಳ್ತಾ ಇದೀನಿ, ಇವ್ರು ಯಾರು ಆಸ್ತಿ ಮಾಡ್ಬೇಕು, ಕೋಟ್ಯಾಧೀಶ್ವರ ಆಗ್ಬೇಕಂತ ಯಾರು ಬಿಸ್ನೆಸ್ ಮಾಡ್ತಾ ಇಲ್ಲ. ಜೀವನ ನಡ್ಸೋಕ್ಕೋಸ್ಕರ ಒಂದು ವ್ಯಾಪಾರ ಮಾಡ್ತಾ ಇದಾರೆ, ಅವ್ರ ಹೊಟ್ಟೆ ಪಾಡಿಗೋಸ್ಕರ. ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊಂತಾ ಇದ್ದೀನಿ, ಕಾಲೇಜ್ ಹುಡುಗರಿಗಾಗಿರ್ಬೋದು, ನಮ್ಮ ಹರಪನಹಳ್ಳಿ ಜನತೆಗಾಗಿರ್ಬೋದು, ನಮ್ಮ ಕರ್ನಾಟಕ ಜನತೆಗಾಗಿರ್ಬೋದು, ಇಂಥವ್ರ ಹತ್ರ ವ್ಯಾಪಾರ ಮಾಡಿ, ಇಂಥವ್ರ ಜೀವನಕ್ಕೆ ಒಂದು ಆದರ್ಶವಾಗಿ ಅಂತ ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಇವರು ನಿಮ್ಮಿಂದ ಬಯಸೋದು ವ್ಯಾಪಾರ ಮಾತ್ರ, ಅವರ ಜೀವನ ನಡೆಸೋಕ್ಕೋಸ್ಕರ. ಓಕೆ, ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ Mr allrounder 17 YouTube channel.